ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಜಿಲ್ಲಾ ಮಟ್ಟದ ಎಸ್ ಎಸ್ ಎಲ್ ಸಿ ಸರಣಿ ಪರೀಕ್ಷೆ, ನಿಮ್ಮ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನಾನು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಮಕ್ಕಳ, ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಒಂದು ಪ್ರಶ್ನೆ ಪತ್ರಿಕೆ ನಿಮ್ಮ ಪೂರ್ವ ಸಿದ್ಧತಾ ಪ್ರ ಪರೀಕ್ಷೆಗೆ ಅಥವಾ ನಿಮ್ಮ ಶಾಲೆಯಲ್ಲಿ ನಡೆಯುತ್ತಿರುವಂತಹ ಸರಣಿ ಪರೀಕ್ಷೆಗಳಿಗೆ ಬಹಳಷ್ಟು ಯೂಸ್ಫುಲ್ ಆಗುತ್ತೆ ಹಾಗೂ ನಿಮ್ಮ ಫೈನಲ್ ಎಕ್ಸಾಮ್ಗೂ ಇದು ಬಹಳ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ಮೇನ್, ಈ ಕೆಳಗಿನ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಬರೆಯಿರಿ. First question, A one x plus B one y plus C one is equal to zero ಮತ್ತು A two x plus B two y plus C two is equal to zero ಜೋಡಿ ರೇಖಾತ್ಮಕ ಸಮೀಕರಣಗಳು ರೇಖೆಯಲ್ಲಿ ಜೋಡಿ ರೇಖಾತ್ಮಕ ಸಮೀಕರಣದಲ್ಲಿ ರೇಖೆಗಳು A one by A two not equal to B one by B two ಆದರೆ ಛೇದಿಸುತ್ತವೆ, ಸಮಾಂತರವಾಗಿರುತ್ತವೆ, ಐಕ್ಯಗೊಳ್ಳುತ್ತವೆ, ಯಾವುದೂ ಅಲ್ಲ. So A one by A two not equal to B one by B two ಅಂತ ಹೇಳಿದ್ರೆ ಅವು ಛೇದಿಸುವ ರೇಖೆಗಳಾಗಿರ್ತವೆ ಮಕ್ಕಳ. ಹಾಗಾಗಿ ಆಪ್ಷನ್ ಎ ಸರಿಯಾದಂತಹ ಉತ್ತರ. ನೆಕ್ಸ್ಟ್, ವರ್ಗ ಸಮೀಕರಣದ ಆದರ್ಶ ರೂಪ. ಸೊ ಅವ್ರು ಕೇಳಿರೋದು ವರ್ಗ ಸಮೀಕರಣದ ಆದರ್ಶ ರೂಪ. ಇಲ್ಲಿ ನೋಡಿ, ನಾಲ್ಕು ಆಪ್ಷನ್ಸ್ ಇದೆ ಮಕ್ಕಳ. ಸೊ ಆದರ್ಶ ರೂಪ ಅಂದ್ರೆ ನಮಗೆ ಗೊತ್ತಿದೆ, A x square plus B x plus C is equal to zero. So ಈ ಫಾರ್ಮಲ್ಲಿ ಇರಬೇಕು. ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ ನಾಲ್ಕರಲ್ಲಿ ಪ್ಲಸ್ ಮೈನಸ್ ಎಲ್ಲ ಚೇಂಜ್ ಆಗಿದೆ. ಸೊ ಆಪ್ಷನ್ ಎ ನೋಡಿ ಮಕ್ಕಳ, A x square plus B x plus C is equal to zero, ಇದು ಒಂದು ವರ್ಗ ಸಮೀಕರಣದ ಆದರ್ಶ ರೂಪ. ಹಾಗಾಗಿ ಆಪ್ಷನ್ ಎ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಈ ಕೆಳಗಿನ ಯಾವ ತ್ರಿಭುಜಗಳ ಜೋಡಿಗಳು ಯಾವಾಗಲೂ ಸಮರೂಪವಾಗಿರ್ತವೆ? ಸೊ ಯಾವಾಗಲೂ ಸಮರೂಪವಾಗಿರ್ತವೆ ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ಬಾಹುಗಳು ಸಮನಾಗಿರ್ಬೇಕು, ಎಲ್ಲ ಕೋನಗಳು ಸಮನಾಗಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಸಮಬಾಹು ತ್ರಿಭುಜಗಳು. ಎರಡು ಸಮಬಾಹು ತ್ರಿಭುಜಗಳನ್ನ ತೆಗೆದುಕೊಂಡ್ರೆ ಅದರ ಸೈಜಲ್ಲಿ ದೊಡ್ಡದಾಗಿರ್ಲಿ ಏನೇ ಆಗಿರ್ಲಿ, ಸೊ ಸಮರೂಪವಾಗಿದ್ದಾವೆ ಅಂತ ಹೇಳಿದ್ರೆ ಅಲ್ಲಿ ಕೋನಗಳು ಸಹ ಸಮನಾಗಿರ್ತವೆ. ಹಾಗಾಗಿ ಆಪ್ಷನ್ ಬಿ ಎರಡು ಸಮಬಾಹು ತ್ರಿಭುಜಗಳು ಯಾವಾಗಲೂ ಏನಾಗಿರ್ತವು, ಸಮರೂಪಗಳಾಗಿರ್ತವೆ. ಹಾಗಾಗಿ option B is the right answer. Next ನಾಲ್ಕನೇ ಪ್ರಶ್ನೆ, ಒಂದು ವೃತ್ತದ ಎರಡೂ ಬಿಂದುಗಳ ಮೂಲಕ ಹಾದು ಹೋಗುವ ಸರಳ ರೇಖೆ. ವೃತ್ತದ ಎರಡೂ ಬಿಂದುಗಳ ಮೂಲಕ, ಬಹಳ ಈಸಿ ಇದೆ ಮಕ್ಕಳು, ಎರಡೂ ಬಿಂದುಗಳ ಮೂಲಕ ಹಾದು ಹೋಗುವ ಸರಳ ರೇಖೆಯನ್ನ ಛೇದಕ ಅಂತ ಹೇಳಿ ಕರಿತೀವಿ. Option C is the right answer. Next ಐದನೇ ಪ್ರಶ್ನೆ, ಸಿಲಿಂಡರಿನ ಪಾದದ ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಒಂದು ಘನ ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಸೊ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕೇಳಿರೋದು. ಹಾಗಾಗಿ two pi r into r plus h. So ಇಲ್ಲಿ ಮೈನಸ್ ಇದೆ ಪ್ಲಸ್ ಇದೆ, ಕನ್ಫ್ಯೂಷನ್ ಆಗಬೇಡಿ. Two pi r into r plus h. ಹಾಗಾಗಿ option B is the right answer.
Sixth question, X one comma Y one, X two comma Y two ಬಿಂದುಗಳು ಆದಾಗ ಮಧ್ಯ ಬಿಂದು. ಸೊ ಮಧ್ಯ ಬಿಂದುವನ್ನು ಕಂಡುಹಿಡಿಯುವ ಸೂತ್ರ P of X comma Y is equals to X one plus X two divided by two comma Y two plus Y one divided by two. So ಹಾಗಾಗಿ ಕೊಟ್ಟಿರೋದ್ರಲ್ಲಿ ಅದು ಆಪ್ಷನ್ ಸಿ ನಲ್ಲಿರುವಂತಹ ಉತ್ತರ ಸರಿಯಾಗಿರುವಂಥದ್ದು. ಹಾಗಾಗಿ ಎಲ್ಲ ಫಾರ್ಮುಲಾಸ್ಗಳನ್ನು ಸಹ ಕಲ್ತ್ಕೊಳ್ಳಿ ಮಕ್ಕಳು, ಅದ್ರ ಮೇಲೂ ಸಹ ನಿಮಗೆ ಲೆಕ್ಕ ಕೇಳ್ತಾರೆ. ಏಳನೇ ಪ್ರಶ್ನೆ, ಸರಾಸರಿ ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಸಂಬಂಧ. ಆಬ್ವಿಯಸ್ಲಿ ಮೂರು ಮಧ್ಯಾಂಕ is equal to ಎರಡು ಸರಾಸರಿ ಪ್ಲಸ್ ಬಹುಲಕ. ಸೊ ಆಪ್ಷನ್ ಎ ಸರಿಯಾದಂತಹ ಉತ್ತರ. ಸೊ ಇದನ್ನ ಕಲ್ತ್ಕೊಂಡಿರಿ ಮಕ್ಕಳ, ಈ ಸಂಬಂಧ ಕೇಳು ಕೇಳ್ಬೋದು, ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲೇ ಕೇಳಿದರೆ. ಸೊ ಫೈನಲ್ ಎಕ್ಸಾಮಲ್ಲಿ ಬಂದರೂ ಸಹ ಬರ್ಬೋದು, ಹೇಳಲಿಕ್ಕಾಗಲ್ಲ, ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎಂಟನೇ ಪ್ರಶ್ನೆ, cos A is equals to twelve by thirteen ಆದಾಗ ಸೆಕೆಂಟ್ ಎಯ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಬಹಳ ಈಸಿ ಮಕ್ಕಳ, ಯಾಕೆ ಅಂತ ಹೇಳಿದ್ರೆ sine A is equals to one divided by secant A, so that will get the answer thirteen by twelve ಆಗುತ್ತೆ. ಹಾಗಾಗಿ option D is the right answer. ಯಾಕೆಂದರೆ ಸೆಕೆಂಟ್ ಎ ಅಂತ ಹೇಳೋದು ಕಾಸ್ the reciprocal ಆಗಿರ್ತದೆ, ಹಾಗಾಗಿ ತರ್ಟೀನ್ ಬೈ ಟ್ವೆಲ್ ಆಗುತ್ತೆ. Option D is the right answer. Next second main ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, ಈ ತ್ರಿಭುಜಗಳ ಜೋಡಿಗಳು ಸಮರೂಪಿ ಎಂದು ಹೇಳುವ ನಿರ್ಧಾರಕ ಗುಣ ಯಾವುದು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಚಿತ್ರ ನೋಡಿ ಇಲ್ಲಿ. ಸೊ ಇಲ್ಲಿ ಕೋನಗಳನ್ನ ಸೂಚಿಸಿದ್ದಾರೆ, ಐವತ್ತು ಐವತ್ತು ಎಪ್ಪತ್ತು ಎಪ್ಪತ್ತು. ಸೊ ಹಾಗಾಗಿ ಆಬ್ವಿಯಸ್ಲಿ ಅದು ಕೋನ ಕೋನ ನಿರ್ಧಾರಕ ಗುಣವನ್ನ ಇದು ಸೂಚಿಸ್ತದೆ. ಹಾಗಾಗಿ ಕೋನ ಕೋನ ನಿರ್ಧಾರಕ ಗುಣ ಅಂತ ಹೇಳಿ ಬರಿಬೇಕು. ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ಸ್ಪರ್ಶ ಬಿಂದುವಿನಲ್ಲಿ ಸ್ಪರ್ಶಕಕ್ಕೆ ಎಳೆದ ತ್ರಿಜ್ಯವು ಉಂಟು ಮಾಡುವ ಕೋನದ ಅಳತೆ ಎಷ್ಟು? ಆವಾಗಲೂ ಸಹ ಅದೇನಾಗಿರ್ತದೆ ಅಂದರೆ ಮಕ್ಕಳ ತೊಂಬತ್ತು ಡಿಗ್ರಿಗೆ ಸಮನಾಗಿರ್ತದೆ. ಅರ್ಥ ಆಗ್ತಿದೆಯಾ? ಯಾವಾಗಲೂ ಸ್ಪರ್ಶ ಬಿಂದುವಿನಲ್ಲಿ ಉಂಟಾಗುವಂತಹ ಸ್ಪರ್ಶಕಕ್ಕೆ ಎಳೆದಂತಹ ತ್ರಿಜ್ಯವು always it's ninety degree. So ಹಾಗಾಗಿ ನೈಂಟಿ ಅಂತೇಳಿ ಬರೀರಿ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರವನ್ನ ಬರೆಯಿರಿ. ಸೊ ನಾನು ಆಲ್ರೆಡಿ ಪಾಸಿಂಗ್ ಪ್ಯಾಕೇಜಲ್ಲೂ ಹೇಳಿದ್ದೆ ಮಕ್ಕಳ, ಸೂತ್ರಗಳನ್ನ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಹೇಳಿದ್ದೆ, ವೆರಿ ಇಂಪಾರ್ಟೆಂಟ್. ಡೈರೆಕ್ಟಾಗಿ ನಿಮಗೆ ಮೂರು ಮಾರ್ಕ್ಸಿಗೆ ಮೂರರಿಂದ ನಾಲ್ಕು ಮಾರ್ಕ್ಸಿಗೆ ಬಂತು ಅಂದರೆ ಇನ್ನು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಬೇಕಾದ್ರೂ ಫಾರ್ಮುಲಾಸ್ಗಳು ಬೇಕು. ಹಾಗಾಗಿ ಮಿನಿಮಮ್ ನೀವು ಒಂದು ಹತ್ತು ಮಾರ್ಕ್ಸನ್ನು ನೀವು ಪ್ರಾಬ್ಲಮ್ ಇದು ಫಾರ್ಮುಲಾದಿಂದಲೇ ತಗೊಳ್ತೀರ. ಹಾಗಾಗಿ ಎಲ್ಲ ಫಾರ್ಮುಲಾಸ್ಗಳನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ಸೊ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ theta by three sixty into pi r square. So ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಸೊ ಕಂಸದ ಉದ್ದವನ್ನ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂತ ಹೇಳಿದ್ರೆ theta by three sixty into two pi r ಆಗುತ್ತೆ. ಹಾಗೆ ಎರಡು ಸೂತ್ರಗಳನ್ನ ಕಲ್ತ್ಕೊಂಡಿರಿ.
ನೆಕ್ಸ್ಟ್ ಹನ್ನೆ ಹನ್ನೆರಡನೆಯ ಪ್ರಶ್ನೆ, ಒಂದು ಚೌಕದ ಘನದ ಅಂಚು ಎ ಆದಾಗ ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಒಂದು ಚೌಕ ಘನದ ಆಯತದ ಅಂಚು ಎ ಆದಾಗ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಬ್ವಿಯಸ್ಲಿ ಅದು ಫೋರ್ ಎ ಸ್ಕ್ವೇರ್ ಆಗಿರ್ತದೆ. ಹಾಗಾಗಿ ಆನ್ಸರ್ ಫೋರ್ ಎ ಸ್ಕ್ವೇರ್ ಅಂತ ಹೇಳಿ ಬರೆದ್ರೆ ಮಕ್ಕಳ ನಿಮಗೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್, ಖಚಿತ ಘಟನೆಯ ಸಂಭವನೀಯತೆ ಎಷ್ಟು? ಸೊ ಖಚಿತ ಘಟನೆ ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅನ್ನೋ ಖಚಿತ ಘಟನೆಯ ಸಂಭವನೀಯತೆ ಯಾವಾಗಲೂ ಒಂದಾಗಿರುತ್ತೆ. ಸೊ ಹಾಗಾಗಿ ಒಂದು ಅಂತ ಬರೀರಿ. ನೆಕ್ಸ್ಟ್ ಈ ಹದಿನಾಲ್ಕನೇ ಪ್ರಶ್ನೆ, x square plus seven x is equal to twelve ಸಮೀಕರಣದಲ್ಲಿರುವ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೀಬೇಕು. Very easy. ಈ ಕಡೆ ಇರೋ ಟ್ವೆಲ್ ಅನ್ನ ಈ ಕಡೆ ತೆಗೆದುಕೊಂಡೋಗಿ ಬರೆದ್ರೆ ಮಕ್ಕಳ ಮೈನಸ್ ಆಗುತ್ತೆ. ಸೊ ಅದೇನೇ answer, x square plus seven x minus twelve is equal to zero. Next, a n is equals to two n plus one ಆದಾಗ ಎ ತ್ರೀಯ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ನೀವಲ್ಲಿ ಎ ಎನ್ ಸ್ಥಾನಕ್ಕೆ ತ್ರೀ ಅನ್ನ ಸಬ್ಸ್ಟಿಟ್ಯೂಟ್ ಮಾಡಿ, ಹಾಗಾಗಿ ಮೂರೆರಡ್ಲಿ ಆರು ಪ್ಲಸ್ ಒಂದು ಏಳು, ಹಾಗಾಗಿ ಎ ತ್ರೀ ಎಷ್ಟಾಗುತ್ತೆ? ಸೆವೆನ್ ಆಗುತ್ತೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಪಕ್ಕದ ಚಿತ್ರದಲ್ಲಿ ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಚೆಕ್ ಮಾಡಿ ಮಕ್ಕಳ, ಎಷ್ಟು ಬಾರಿ ಎಕ್ಸ್ ಆಕ್ಸಿಸ್ನ ಅದು ಇನ್ಸ್ ಟಚ್ ಮಾಡಿದೆ ಅಷ್ಟು ಶೂನ್ಯತೆಗಳು ನೋಡಿ ಇಲ್ಲಿ one two three. So directly you write it, three is the right answer. ನೋಡಿ ಈ ರೀತಿ ಬರೆದ್ರೆ ಸಾಕಷ್ಟೇ, ಅರ್ಥ ಆಗಿದೆಯಲ್ಲ? ಸೊ ಇದಿಷ್ಟು ಮಕ್ಕಳ one word answers questions. Next ಮೂರು ಎರಡು ಅಂಕದ ಪ್ರಶ್ನೆಗಳು ಬರ್ತದೆ ನಿಮಗೆ, ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಇವೆಲ್ಲ, ಕಂಪಲ್ಸರಿ ಕ್ವಶನ್ಸ್ ಮಕ್ಕಳ. ನಂಬರ್ಸ್ ಚೇಂಜ್ ಆಗುತ್ತೆ ಅಷ್ಟೇ. ಇಲ್ಲಿ ನೋಡಿ, ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿನೇಳನೇ ಪ್ರಶ್ನೆ, ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. Very easy. So ಇಲ್ಲಿ ಐದು plus root three is equal to p by q ಅಂತ ಹೇಳಿ ತೆಗೆದುಕೊಳ್ಳಿ. ಫಸ್ಟ್ ಅದನ್ನ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತೆಗೆದುಕೊಂಡ್ರೆ, so p of p and q belongs to Z ಆಗಿರಬೇಕು and q not equal to zero. Therefore root three is equal to p by q minus five ಆಯಿತು. So root three is equal to L ಲಸಹ ತೆಗೆದುಕೊಂಡ್ರೆ p minus five q divided by q ಆಯಿತು. Therefore p minus five q by q ಭಾಗಲಬ್ಧ ಸಂಖ್ಯೆ, ಆದ್ದರಿಂದ ರೂಟ್ ತ್ರೀ ಅಬ್ ಭಾಗಲಬ್ಧ ಸಂಖ್ಯೆಯಾಗಿದೆ. ಆದರೆ ರೂಟ್ ತ್ರೀ ಭಾಗಲಬ್ಧ ಸಂಖ್ಯೆ ಆಗಿದೆ, ಆದ್ದರಿಂದ ಇದು ನಮ್ಮ ಅದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರೋದು, ಇದು ನಮ್ಮ ಹೇಳಿಕೆಗೆ ವಿರುದ್ಧವಾಗಿದೆ. ಆದ್ರಿಂದ ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಸೊ ಈ ರೀತಿ ನೀವು ಈ ಲೆಕ್ಕವನ್ನು ಕಂಪ್ಲೀಟ್ ಆಗಿ ಬಿಡಿಸ್ಬೇಕು. ಸೊ ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ ಸಿರಿ, ಇಪ್ಪತ್ ಎರಡು x plus y is equal to seven ಮತ್ತು three x minus y is equal to three. So ಇಲ್ಲಿ ನೀವು ಯಾವುದೇ ವಿಧಾನವನ್ನು ಬೇಕಾದರೂ ಹಾಕ್ಬೋದು, ಆದೇಶ ವಿಧಾನ, ಸೊ ವರ್ಜಿಸುವ ವಿಧಾನವನ್ನು ತೆಗೆದುಕೊಳ್ಳಿ, ಬಹಳಷ್ಟು ಈಸಿ ಮಕ್ಕಳು. Two x plus y is equals to seven, three x minus seven is equal to three. So ಇಲ್ಲಿ ನೀವು ಡೈರೆಕ್ಟಾಗಿ ಇಲ್ಲಿ ಪ್ಲಸ್ ವೈ ಇದೆ, ಇಲ್ಲಿ ಮೈನಸ್ ವೈ ಇದೆ ಮಕ್ಕಳ. ಸೊ ಡೈರೆಕ್ಟಾಗಿ ನೀವು ಕ್ಯಾನ್ಸಲ್ ಮಾಡಿಕೊಂಡ್ರು will get five x is equal to ten ಆಗುತ್ತೆ. ಸೊ ಅಲ್ಲಿಗೆ ಏನಾಗುತ್ತೆ ಹೇಳಿ, ಟೆನ್ ಆಗುತ್ತೆ. So x is equals to two ಆಗುತ್ತೆ. ಸೊ ಎಕ್ಸ್ ಬೆಲೆ ಟೂ ಬಂದರೆ ಅದನ್ನು ವೈ ಬೆಲೆಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ will get three. So ಈ ರೀತಿನಾದರೂ ಮಾಡ್ಬೋದು, ಹೀಗೆ ಗುಣಿಸಿ ಇದನ್ನು ಬೇ ಈ ಸಂಖ್ಯೆನ ಈಕ್ವಲ್ ಮಾಡಿನಾದ್ರು ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ನೀವು ಇದನ್ನು ಕ್ಯಾನ್ಸಲ್ ಮಾಡಿನೂ ಸಹ ಮಾಡ್ಬೋದು ಮಕ್ಕಳ. Next x square minus two x minus eight ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಸೊ ನೀವಿಲ್ಲಿ ಫ್ಯಾಕ್ಟರೈಸೇಷನ್ ಮಾಡಬೇಕು ಮಕ್ಕಳ, ಅಪವರ್ತನ ಮಾಡ್ತಾ ಹೋಗಬೇಕು. ಅಪವರ್ತನೆ ಮಾಡಿದ್ರೆ ಸಾಕಾಗುತ್ತೆ. So x square minus two x minus eight, so ಅಲ್ಲಿಗೆ ಮಲ್ಟಿಪ್ಲೈ ಮಾಡಿದ್ರೆ ಏಯ್ಟ್ ಬರಬೇಕು, ಆ್ಯಡ್ ಮಾಡಿದ್ರೆ ಟೂ ಬರಬೇಕು. ಸೊ ಫೋರ್ ಟೂ ಝ ಏಯ್ಟ್ ಆಗುತ್ತೆ. ಸೊ ಹಾಗಾಗಿ x square minus four x plus two x minus eight. So ಇಲ್ಲಿ ಎಕ್ಸ್ ಕಾಮನ್ ಇದೆ, ಇಲ್ಲಿ ಟೂ ಕಾಮನ್ ಇದೆ. ಸೊ ಎಕ್ಸನ್ನು ಹೊರಗಡೆ ತೆಗೆದ್ರೆ ಉಳಿಯುವಂಥದ್ದು ಎಕ್ಸ್ ಮೈನಸ್ ಫೋರ್ ಪ್ಲಸ್ ಇಲ್ಲಿ ಟೂ ಅನ್ನು ತೆಗೆದ್ರೆ ಉಳಿಯೋದು x minus four. Therefore x minus four common ಆಗುತ್ತೆ. ಸೊ ಉಳಿಯೋದು ಎಕ್ಸ್ ಪ್ಲಸ್ ಟು. ಸೊ ಹಾಗಾಗಿ x is equals to four ಆಗುತ್ತೆ, x is equals to minus two ಆಗುತ್ತೆ. ಸೊ ಹಾಗಾಗಿ ಇವೆರಡು ಅದರ ಶೂನ್ಯತೆಗಳಾಗ್ತದೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, x square minus three x minus ten is equal to zero ವರ್ಗ ಸಮೀಕರಣದ ಮೂಲಗಳನ್ನು ಕಂಡು ಹಿಡಿಯಿರಿ. ಸೊ ಇಲ್ಲಿ ವರ್ಗ ಸಮೀಕರಣದ ಮೂಲಗಳನ್ನ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ನೋಡಿ, ಸೊ ನೀವು ಇಲ್ಲಿ ವಿಧ ಬೇರೆ ವಿಧಗಳ ವಿಧಾನವನ್ನು ಬೇರೆ ಹಾಕಿನೂ ಸಹ ನೀವು ಮಾಡ್ಬೋದು, ಫಾರ್ಮುಲಾವನ್ನು ಬಳಸ್ಬೋದು, ಅಥವಾ ಈ ರೀತಿ ಅಪವರ್ತನೆಯನ್ನು ಸಹ ನೀವು ಮಾಡಿ ಕಂಡುಹಿಡಿಬೋದು. X square minus three x minus ten is equal to zero. So ಹಾಗಾಗಿ ಮಲ್ಟಿಪ್ಲೈ ಮಾಡಿದ್ರೆ ಟೆನ್, ಆ್ಯಡ್ ಮಾಡಿದ್ರೆ ಫ ತ್ರೀ ಬರಬೇಕು. ಸೊ ಹಾಗಾಗಿ ಫೈವ್ ಟೂ ಝ ಟೆನ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಏನು ಮಾಡಿದ್ರೆ ನಮಗೆ x value minus two and x value five ಬರುತ್ತೆ. ಸೊ ಹಾಗಾಗಿ ಎರಡು ವ್ಯಾಲ್ಯೂಸ್ ನಮಗೆ ಸಿಗುತ್ತೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, two comma five comma eight comma eleven ಈ ಶ್ರೇಣಿಯ ಹದಿನೈದನೆಯ ಪದ ಎಷ್ಟು? ಸೊ ಹದಿನೈದನೆಯ ಪದ ಕೇಳಿದ್ದಾರೆ. ಹಾಗಾಗಿ ಫಸ್ಟ್ ನಾವು ಎ ಎನ್ ಅನ್ನು ಕಂಡುಹಿಡಿಬೇಕು. ಸೊ ಇಲ್ಲಿ ಎ ಎಷ್ಟಿದೆ? ಟೂ. ಡಿ ಅಂದರೆ A two minus A one ಮಾಡಬೇಕು. ಸೊ ಫೈವ್ ಮೈನಸ್ ಟೂ ಮಾಡಿದ್ರೆ ತ್ರೀ ಬರುತ್ತೆ. ಸೊ ಎಷ್ಟನೇ ಪದ ಕೇಳಿದರೆ ಹದಿನೈದನೇ ಪದ, ಹಾಗಾಗಿ ಎನ್ ಫಿಫ್ಟೀನ್ ಆಯಿತು. ಸೊ ಸೂತ್ರವನ್ನು ಬಳಸ್ಕೊಳ್ಳೋಣ. A n is equals to a plus n minus one into d. So a fifteen is equals to two plus fifteen minus one into three. So a fifteen ಏನಾಗುತ್ತೆ ಅಂದರೆ fourteen three ಝ forty two plus two ಮಾಡಿದ್ರೆ ಫಾರ್ಟಿ ಫೋರ್. ಹಾಗಾಗಿ ಸಮಾಂತರ ಶ್ರೇಣಿಯ ಹದಿನೈದನೇ ಪದ ಎಷ್ಟಾಗುತ್ತೆ? ನಲವತ್ತ ನಾಲ್ಕು. ಸೊ ಅದೇ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟು ಇನ್ನೊಂದು ಪ್ರಶ್ನೆ ಕೇಳಿದರೆ eight comma thirteen comma eighteen ಈ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ಮೊತ್ತ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಮಕ್ಕಳು ನಾವು ಎಸ್ ಎನ್ ಅನ್ನು ಕಂಡುಹಿಡಿಬೇಕಾಗುತ್ತೆ. ಸೊ ಹಾಗಾಗಿ ಫಸ್ಟು ಏನೇನು ಕೊಟ್ಟಿದ್ದಾರೆ ನೋಡೋಣ. ಎ ಕೊಟ್ಟಿದ್ದಾರೆ, ಎನ್ ಕಂಡಿಡಿ ಎನ್ ಹತ್ತು. ಸೊ ಡಿನು ಗೊತ್ತಾಗುತ್ತೆ. ಸೊ ಆಬ್ವಿಯಸ್ಲಿ ಡಿ ಫೈವ್ ಆಗುತ್ತೆ A two minus A one ಮಾಡಿದ್ರೆ.
ಸೊ ಫಾರ್ಮುಲಾ ಹಾಕೊಳ್ಳೋಣ. S n is equals to n by two into two a plus n minus one into d. So ten by two into two into eight plus ten minus one into five. Therefore we'll get sixteen plus forty five. Sixteen plus forty five into five, ಯಾಕೆಂದರೆ two one za two five za, so we'll get three naught five. ಹಾಗಾಗಿ ಹತ್ತು ಪದಗಳವರೆಗಿನ ಮೊತ್ತ ಮುನ್ನೂರ ಐದು ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಸೈನ್ ಎ ಮತ್ತು ಕಾಸ್ ಸಿಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಸೈನ್ ಎ ಮತ್ತು ಕಾಸ್ ಸಿ, ಸೊ ಇಲ್ಲಿ ಚಿತ್ರ ಕೊಟ್ಟಿದ್ದಾರೆ ನೋಡಿ ಮಕ್ಕಳ. ಸೊ ಈಗ ಸೈನ್ ಸೈನ್ ಎ ಅನ್ನ ಕಂಡುಹಿಡಿಬೇಕು. ಸೈನ್ ಎ ಅಂತ ಹೇಳಿದ್ರೆ ಏನು? ಅಭಿಮುಖ ಬಾಹು ಬೈ ವಿಕರ್ಣ. ಸೊ ಇದರಲ್ಲಿ ಅಭಿಮುಖ ಬಾಹು ಯಾವುದು ಮಕ್ಕಳ? ಸೊ ಸೈನ್ ಎ ಅನ್ನ ತೆಗೆದುಕೊಂಡ್ರೆ, ಸೊ ಇದು ಎ ಅಂತ ಹೇಳಿ ಕನ್ಸಿಡರ್ ಮಾಡಿಕೊಂಡ್ರೆ ಇದು ಸೈನ್ ಎ ಆದರೆ ಇದರಲ್ಲಿ ಅಭಿಮುಖ ಬಾಹು ಯಾವುದು? ಆರು, ವಿಕರ್ಣ ಹತ್ತು. ಸೊ ಹಾಗಾಗಿ ಸಿಕ್ಸ್ ಬೈ ಟೆನ್ ಮಾಡಿದ್ರೆ will get three by five, right? ಅದೇ ರೀತಿ ಕಾಸ್ ಸಿ ಕೇಳಿದ್ದಾರೆ. ಸೊ ಕಾಸ್ ಸಿ ಅಂತ ಹೇಳಿದ್ರೆ ಪಾರ್ಶ್ವಮುಖ ಕಾಸ್ ಅಂತ we should find out ಪಾರ್ಶ್ವಮುಖ divided by ವಿಕರ್ಣ. So ಇಲ್ಲಿ ಪಾರ್ಶ್ವಮುಖನು ಯಾವುದಾಗುತ್ತೆ? ಆಬ್ವಿಯಸ್ಲಿ ಸಿಕ್ಸ್ ಆಗುತ್ತೆ. So six divided by ten, so ಹಾಗಾಗಿ ತ್ರೀ ಬೈ ಫೈವ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ D E parallel to B C ಆದರೆ ಬಿ ಸಿ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಥೇಲ್ಸ್ ಥಿಯರಮನ್ನು ಯೂಸ್ ಮಾಡ್ಬೋದು ಮಕ್ಕಳೇ. ನೋಡಿ, D E parallel to B C ಆಗಿದೆ. So we have to find out B C. So we don't know the B C value, so find out. So ನಾವಿಲ್ಲಿ ತಗೋಬೋದು A D divided by A B is equal to D E divided by B C. So ಹಾಗಾಗಿ two by five is equal to D E by B C ಆಯಿತು. So two B C is equal to five D E ಆಯಿತು. Therefore B C is equals to five D E divided by two ಆಯಿತು. ಸೊ ಇಲ್ಲಿ ನೋಡಿ, ಚಿತ್ ಇದರಲ್ಲಿ ಇದು ಕೋನ ಎ ಎರಡೂ ಕಡೆನೂ ಎರಡು ತ್ರಿಭುಜದಲ್ಲೂ ಸಮನಾಗಿದೆ. ಅದೇ ರೀತಿ ಕೋನ A B A D E is equal to ಕೋನ A B C. Therefore Tribhuja A D E ಸಮರೂಪ ತ್ರಿಭುಜ ಎ ಬಿ ಸಿ, ಕೋನ ಕೋನ ಸಮರೂಪಕ ನಿರ್ಧಾರಕ ಗುಣದ ಮೇಲ್. ಆರು ಮೀಟರ್ ಎತ್ತರದ ನೇರವಾಗಿ ಕಂಬವು ನಾಲ್ಕು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡಿದರೆ, ಅದೇ ಸಮಯದಲ್ಲಿ ಉಂಟಾದ ಕಟ್ಟಡವು ಇಪ್ಪತ್ತೆಂಟು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡಿದರೆ, ಹಾಗಾದರೆ ಕಟ್ಟಡದ ಎತ್ತರವನ್ನು ಕಂಡುಹಿಡಿಯಿರಿ. ನೋಡಿ, ಆರು ಮೀಟರ್ ಎತ್ತರದ ನೇರವಾಗಿರುವ ಕಂಬವು ನಾಲ್ಕು ಮೀಟರ್ ಉದ್ದದ ನೆರಳನ್ನು, ಸೊ ಆರು ಮೀಟರ್ ಅದು ನಾಲ್ಕು ಮೀಟರ್ ನೆರಳನ್ನು ಉಂಟು ಮಾಡ್ತದೆ. ಅದೇ ಸಮಯದಲ್ಲಿ ಇನ್ನೊಂದು ಕಟ್ಟಡ ಇಪ್ಪತ್ತೆಂಟು ಮೀಟರ್ ನೆರಳನ್ನು ಉಂಟು ಮಾಡಿದರೆ ಈ ಕಟ್ಟಡದ ಎತ್ತರ ಎಷ್ಟು, ಇದರ ಎತ್ತರ ಎಷ್ಟು ಅಂತ ಹೇಳಿ ಕೇಳ್ತಾ ಇದ್ದಾರೆ ಮಕ್ಕಳು. ಅರ್ಥ ಆಗ್ತಾ ಇದೆಯಾ? ಸೊ ಇಲ್ಲಿ ನಮಗೆ ಇವೆರಡೂ ತ್ರಿಭುಜಗಳಲ್ಲಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ಗಳಲ್ಲಿ ಕೋನ ಎಸ್ is equal to ಕೋನ ಡಿ, ಏಕೆಂದರೆ ಅದು ಸೂರ್ಯನ ಕಿರಣದಿಂದ ಉಂಟಾದಂತಹ ಕೋನ.
ಓಕೆನಾ? ಸೊ ಇಲ್ಲಿ ಎರಡು ಕೋನಗಳು ಸಹ ತೊಂಬತ್ತು ಡಿಗ್ರಿ, ದತ್ತದಿಂದಲೇ ನಮಗೆ ಗೊತ್ತಾಗುತ್ತೆ ಅವೆರಡು ತೊಂಬತ್ತು ಡಿಗ್ರಿ. ದೇರ್ಫೋರ್ ಕೋನ ಕೋನ ನಿರ್ಧಾರಕ ಪ್ರಮೇಯದ ಪ್ರಕಾರ ಇವೆರಡು ಸಮರೂಪ ತ್ರಿಭುಜಗಳು. ಹಾಗಾಗಿ ಏನಾಗುತ್ತೆ, A B divided by D E is equal to B C divided by D F ಆಯಿತು. So therefore six divided by D E is equals to four divided by twenty eight. So four D E is equal to twenty eight into six ಆಯಿತು. So E F is equals to twenty eight by into six divided by four, therefore we got forty two meter. ಹಾಗಾಗಿ ಅದರ ಎತ್ತರ ಎಷ್ಟಾಗುತ್ತೆ ಮಕ್ಕಳ? ಕಟ್ಟಡದ ಎತ್ತರ ನಲವತ್ತ ಎರಡು ಮೀಟರ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಎ ಮತ್ತು ಬಿ ಸ್ಥಳಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ, ಇಲ್ಲಿ ಎ ಇದೆ ಮಕ್ಕಳ, ಇಲ್ಲಿ ಬಿ ಇದೆ. ಸೊ ಇವುಗಳ ನಡುವಿನ ದೂರವನ್ನು ಕಂಡುಹಿಡಿಬೇಕು. ಸೊ ಫಸ್ಟ್ ಎ ನಿರ್ದೇಶಾಂಕವನ್ನು ಗೊತ್ತು ಮಾಡ್ಕೊಳ್ಳೋಣ. ಎ ಅಂದ್ರೇನು? ಒಂದರಲ್ಲಿ ಒಂದು, ಎರಡು, ಮೂರು, ನಾಲ್ಕು. ಸೊ ಹಾಗಾಗಿ you have to write one comma three. So no no it start from ಇಯರ್ನ. So one two three. So A value ಏನು? ಒನ್ ಕಾಮ ತ್ರೀ. ಅದು ಗೊತ್ತಾಗಬೇಕು ನಿಮ್ಗೆ ಆ ನಿರ್ದೇಶಾಂಕವನ್ನು ತಗೊಳ್ಳಿಕ್ಕೆ. ಬಿ ಅಂತ ಹೇಳಿ ಹೇಳಿ ಬಿ ನಾಲ್ಕರಲ್ಲಿ ಒಂದು, ರೈಟ್, ನಾಲ್ಕರಲ್ಲಿ ಒಂದು. ಸೊ ಹಾಗಾಗಿ ಎಕ್ಸ್ ಒನ್ ಎಕ್ಸ್ ಟು ಗೊತ್ತಾಯಿತು, ವೈ ಒನ್ ವೈ ಟು ಗೊತ್ತಾಯಿತು. ಸೊ ದೂರ ಸೂತ್ರಕ್ಕೆ ಹಾಕೊಳ್ಳೋಣ. ಹಾಕಿದ್ರೆ ನಮಗೆ ಸಿಗುವಂಥದ್ದು ಸ್ಕ್ವೇರ್ ರೂಟ್ ಆಫ್ ಹದಿಮೂರು ಮಾನಗಳು. ಸೊ ಈ ರೀತಿ ನೀವು ಇದಿಷ್ಟು ಎರಡು ಅಂಕದ ಲೆಕ್ಕಗಳನ್ನು ಬಿಡಿಸಿದ್ದೀರ ಮಕ್ಕಳ. ನೆಕ್ಸ್ಟ್ ನಾವು ಮೂರು ಮತ್ತು ನಾಲ್ಕು ಅಂಕದ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಅದರ ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನು ಮಾಡೋಣ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.